Hi friends, welcome to my channel.
ಒಂಚೂರು ಟೊಪ್ಪಿ ಗಿಪ್ಪಿ ಹಾಕೋಬೇಕ ಥಂಡಿಗೆ ಗಾಳಿಗೆ ಎಂತಕ್ಕೆ ಹೋಗ್ತೀವಿ ಗುಂಡು ಹೊರಗೆ?
ಇದು ರಶ್ಮಿಸ್ ವ್ಲಾಗ್ಸ್. ಹಾಯ್ ಮಾಡು ಬಾಬಾ.
ತಡಿಯೋ.
ಬಿಳಿ ಟವಲ್ ಇಟ್ಟಿರೋಣ.
ಹಾಯ್ ಹಾಯ್.
ಹಾಯ್ ಮಾಡು ಹಿಂಗೆ.
ನೀರೆಲ್ಲ ಐತೆ ನೋಡಿ ಬೀರ್ ಮೇಲೆ.
ಇವತ್ತು ನಾವು ಕೋರ್ಟಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳ್ಬಿಟ್ಟು ಕಮಿಂಗ್ ವ್ಲಾಗ್ಸಲ್ಲಿ ಬರುತ್ತೆ,
ಆ
ಬೀರ್ ನೋಡಕ್ಕೆ ನೀರು
ವಾಚ್ ಮಾಡ್ತಾ ಇರ್ರಿ ವಿಡಿಯೋನ. ಯಾಕೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.
ಕಾಯ ಆಯ್ತಾ? ಯಾರು ಮಾಡಿದ್ದು? ಅಣ್ಣ.
ಹುಯ್ ಹುಯ್, ಗಂಡು ನೋಡಿ ಗಂಡು.
ಉಪವಾಸ ಅಲ್ಲ ಇನ್ನೂ
ಹ್ಞೂ
ಎದ್ದಿಲ್ಲೇನಪ್ಪ, ಫೋನ್ ಮಾಡ್ತೀವಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಹೌದಾ?
ಬಾರ, ಅಣ್ಣ ಅಲ್ಲಿದ್ದಾರೆ. ಅಣ್ಣ ಬುಂಡ.
ಅಣ್ಣ ಬಣ್ಣ ಡಂಗಡಕ್ಕ ಡಂಗಡಕ್ಕ
ಅವ್ರ ಹತ್ರ ಇದ್ರೆ ಆಯ್ತು, ಇಲ್ಲ ಅಂದ್ರೆ ಕೇಳ್ತಾರೆ ಅಂತ ಅಷ್ಟೇ.
ಇದ್ದೇ ಇರ್ತಿತ್ತಲ್ಲ.
ಅಲ್ಲ ಇರುತ್ತೆ, ಅದೆಲ್ಲಿ ಹೋಗುತ್ತೆ?
ಹಾಂ, ಸಕ್ಕರೆ ಮನೆ.
ಓ
ಅಮ್ಮ ಬಾಯ್
ಹಾಂ,
ಸೋತಿ ಒಂಚೂರು ನೀರು
ಬಾಯ್.
ಓಕೆ, ಹಾಂ ಹಾಂ ತಡಿ ಮನೆ ಸಕ್ಕರೆ. ಕಾರಿ ಕೀ ತಗ, car key car key car key
ಈ ಕಡೆ ಬರ್ರಿ ಬಂಗ್ರ.
ಕಾರ್ಕಿ ಯಾರ ಹತ್ರ ಐತೆ?
ಅಲ್ಲಿ ಕಾರ್ ಕೀ ಯಾರು ಇದ್ರೆ ಮಾಮೂಲಿ ಜಾಗದಲ್ಲಿ ಇರುತ್ತೆ ಅದು.
ಅದೇ ಮತ್ತೆ ಯಾರಿಗೂ ಗೊತ್ತು, ನಂಗೆ ಗೊತ್ತು ನೀರು ಇಡೋದು ಅದು. ಏ ಕಾರ್ಕಿ
ಅಯ್ಯ ಬಿಡ ಕಣ್ಣು. ಬಾಯ್ ಬಾಯ್ ಬಾಯ್.
ಹೊಟ್ಟೆ ನೋಡು ನಂದು ಇಳಿದಿರಲ್ಲ, ಹೊಟ್ಟೆ ಹೆಂಗೆ ಇಳಿದೈತೆ ನೋಡು.
ಹಾ ಹಾ
ಅಂದ್ರೆ ದಪ್ಪ ಆಗೈತಂತಾರ.
ಹಾಂ ಅಲ್ವಾ, ಪ್ಯಾಂಟಿನ ಕೆಳಗಡೆ
ಹಾಂ,
ಇನ್ನೂ ಇತ್ತು, ಹಿಂಗಿತ್ತದು.
ನಡಿ ಮನೆ ಬಾ.
ಈ ಸಲ ಸೈಡ್ ನೀರಿಟ್ಟು ಕುಡಿಲಿಲ್ಲ ನೀವು.
ಹಂಗಾಗಿ ಕಾಣತ್ತ.
ಸೈಡ್ ಕೊಡ್ರಿ,
ಏ ಬೇಡ ಹೋರಿದ್ದೆ ಕಕ್ಷಿ
ಅಪ್ಪು ರೆಡಿ,
ಆಯ್ತಾ?
ಹೋಗ್ಬೇಕು ಮತ್ತೆ ನಾನು ಬಿಸಿನೀರು ಕುಡ್ದು
ಸೈಡ್ ಇರ್ಲಿ.
ಅಪ್ಪು ರೆಡಿ.
ಜಿಪ್ಪು ಕಡಿಲ್ಲ ನೀವು.
ಅಪ್ಪು ಬಾಯ್.
ಹಸಿರು ಮತ್ತು ಹಾಕ್ತಾರೆ ಹಾಕಿ
ಹಾಕಿಸ್ಬಿಟ್ಟು
ಪಾಪು ಬೀಳ್ತೆ, ಪಾಪ ಬೇಡ ಮಮ್ಮ, ಲತ್ ಬಾಡ್ ಬೀಳ್ತೆ. ಎಂತ ಹೇಳ್ತೀಯೋ?
ಬೈಯೋದು
ಬಾಯ್
ನಾಯಿ ಎಲ್ ಮಮ್ಮ, ಎಲ್
ನಾಯಿ ಕತ್ತೆ ಅಂತ
ಬಾಯ್ ಬಾಯ್ ಬಾಯ್.
ಪಾಪ?
ಲಾರಿ
ಲಾರಿ
ಬೇರೆ ಬೈತಾರೆ, ಬೇರೆ
ಲಾರಿ ಲಾರಿ ಶಬ್ದ ಆಗ್ತೈತೆ.
ಇಲ್ಲಿ ಕುತ್ಕೊಳ್ಳೆ ಕುತ್ಕೊಳ್ಳೆ.
ಲಾರಿ ಲಾರಿ
ಲಾರಿ ಲಾರಿ.
ಇರ್ಲಿ.
ನಾನು ನಂಗು
ನಂಗು ನಿಂಗು ನಂಗು ನಿಂಗು.
ಅಯ್ಯ
ಅಪ್ಪ ಅದ್ರಲ್ಲಿ ಧೂಳೆ ಐತಮ್ಮ, ಬಟ್ಟೆ ಪೂರ ಗಲೀಜಾಗತ್ತ.
ಅಪ್ಪ ಬಟ್ಟೆ ಗಲೀಜಾಗತ್ತೆ ಬಂಗಾರ, ಅದ್ರಲ್ಲಿ ಧೂಳಿದೆ. ಹ್ಞೂ ಹುಷಾರ.
ಕೂತ್ಕೊಂಡಿಗೆ
ಏ ಆಗಲ್ಲ ಇವನಿಗಾಗಲ್ಲ ಅಮ್ಮ.
ಎಲ್ಲ ಜೆ ಸಿ ಬಿ ಹೋತ ಅವಾಗ ಕೊಟ್ಟಿದ್ ನೋಡ್ರಿ ರಶ್ಮಿ ಕೈಲಿ.
ನೀರಿಟ್ಟೆ ನೋಡು ಇಲ್ಲಿ.
ಇಲ್ಲಿ ಸ್ಯಾಂಪಲ್ ಕೆಳಗೆ ರಶ್ಮಿ ಮರ್ತು ಬಿಟ್ಟಿಯ.
ಹಾಂ,
ಇಲ್ಲ ನನಗೆ
ರಶ್ಮಿ, ಅದೆಲ್ಲ.
ನನ್ನ ಕಡೆ ಏನೋ ಕೋರ್ಲಕಟ್ಟೆ
ಕಾಲಕತ್ತೆ
ಲಾರಿ ಕತ್ತೆ, ಕಾಲಿ ಕತ್ತೆ,
ಅಂತೆ. ಹ್ಞೂ
ಕೋಟಕತ್ತೆ
ಬಾರಿ ಕತ್ತೆ,
ಏನ್ ತಿಂತಾನೋ ಏನ್ ಬಿಡ್ತಾನೋ
ಏನಮ್ಮ?
ಕತ್ತೆ ಕತ್ತೆ
ದೇವ್ರಿಗೆ ಗೊತ್ತು, ಒಂದೊಂದು ಅರ್ಥ ಆಗತ್ತೆ.
ಏನು ಪಪ್ಪ?
ಮತ್ತೆ
ಆ
ಕತ್ತೆ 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 ಕತೆ ಕತೆ ನಾ ಹೇಳ್ತೀನಿ, ಇನ್ನೊಂದು ಮಾರೈತಿ ಕತೆ ಅತ್ತಾಗೆ.
ನಿನ್ನ ಕತೆ ಮರತಿ ಅನ್ನಲ್ಲ.
ಅವನು ಕೇಳೋದೇ ಇಲ್ಲ, ಹೋಗತ್ಲಾಗೆ.
ಕತೆ ಕತೆ.
ಕೊಟ್ಟನು ಕೊಟ್ಟೆ.
ಹೇಳಕ್
ಸರಿ ಸರಿ ಸರಿ, ಆಯ್ತು.
ಏ
ಏಯ್ ನೋಡ್ಬಿಟ್ಟು ಮಾಡು,
ಕೋರ್ಟಿಗೆ ಹೋಗ್ತಾ ಇದ್ದೀನಿ.
ಅಂತ
ಮತ್ತೆ ತಾಗಲ್ವಾ?
ಅಪ್ಪ ಅಪ್ಪ ತಡ್ಯಾ, thank you.
ಅಮ್ಮ
ನೋಡಿ, ನೀವು ಸ್ವಲ್ಪ ತಿಂದಿದ್ರೆ ಅವನು ಪ್ರಸಾದ ಮತ್ತೆ ಅಷ್ಟೇ.
ದೇವರು ಎಂತಾಗ್ತು
ಈಗ ಉಣ್ಣೋದ್ರೊಳಗೆ ಮತ್ತೆ ಕೇಳ್ತಾನೆ. ಹಾಂ, ಬಂದ್ರು.
ಈ ಕಡೆ.
ಬಂದ್ರಾ? ಹಾಯ್ ಅಣ್ಣ, ಆರಾಮ? ರಾತ್ರಿ ಅಣ್ಣ. ನಮ್ಮ ಕಾರ್ ಬಂತು.
ಹೆಂಗ್ಯಾರ ಇವರು?
ಹಾ
ನಿಮ್ಮ ಇವರು ನಿಮ್ಮ ಅಪ್ಪನ ತಂಗಿ ಅಳಿಯ
ಬಾವಾ, ಹಾ ಕರ್ಕೊಂಡ್ಬಂದಿಯಾರ ಮನೆಗೆ.
ಹೆಂಗಿದಾರೆ ಈಗ?
ಮನೆ ಇಡಾರ.
ಮಾತಾಡ್ತಾರ?
ಹಾ, ಮಾತಾಡ್ತಾರಂತೆ. ಈಗ ಸ್ವಲ್ಪ ಇದಾಗಿದೆ.
ಲೆಫ್ಟ್ ಸೈಡ್ ಆಗಿತ್ತು.
ಸುಂದರಿ
ನಂದು
ನಿಂದ ಯಾರ್ದದ?
ನಾನು ಅಮ್ಮ
ಹಾಂ, ಅಮ್ಮದ? ಅಮ್ಮದಲ್ಲ, ನಿಂದು.
ನಂದು ನಂದು
ನಿಂದೇಳ, ನಂದು.
ಬಾ, ಹಾಕ್ತೀನಿ ಬಾ, ಬಾಯಲ್ಲಿ ಹಾಕೋಣ, ಬಾಯಲ್ಲಿ ಹಾಕ್ತೀನಿ ಬಾ, ಬಾಯಲ್ಲಿ ಹಾಕ್ತೀನಿ ಬಾ.
ಯಾರ್ದದ? ನಾ ಹಾಕ್ಲ? ಮಮ್ಮಿ ಹಾಕ್ಲ? ಮಮ್ಮಿ ಹಾಕ್ಲ? ಪಾಪ
ಹ್ಮ್
ಪಾಪ ಮಮ್ಮಿ ಹಾಕ್ಲ?
ಹ್ಮ್ ಹ್ಮ್
ಹಾಂ, ಮಮ್ಮಿ ಕೇಳ್ದಾ ಹಾಕದಂತ? ಕೇಳ್ಕೊಂಡು ಬಾ ಹೋಗು, ಕೇಳ್ಕೊಂಡು ಬಾ ಹೋಗು ಮಮ್ಮಿಗೆ.
No no
ಮಮ್ಮಿ ಇದು ಹಾಕೋಣ ಕೇಳಿ ಹೋಗು.
ತಂದಿದ್ದಾಳ ಹಾಕ್ಬೇಕು ಅಂತ.
ಹಾಂ, ಹಾಕ್ಲ ಬಂಗಾರ?
ನಾನು
ಪಾಪದ ಮಾತ್ರ ಇಡಿರಿ ನಿಮಗೆ, ಪಾಪದ ಹಿಂಗೆ ಇಡೀರಿ,
no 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 no.
Shake ಮಾಡಿಬಿಟ್ರೆ ಬಾ ಬಂಗಾರ. ಹಾಕೋಣ ಪಾಪಗೆ, ಹಾಕೋಣ ಪಾಪಗೆ, ಪಾಪಗೆ ಹಾಕೋಣ ಪಾಪಗೆ. ಹಾಂ, ಪಾಪ. ಹ್ಞೂ ಹ್ಞೂ ಅಲ್ಲಿ ಹಂಗಲ್ಲ ಬಂಗಾರ, ನಾ ಹಾಕ್ತೀನಿ.
ಅವನ ಎತ್ಲ ಹೋಗ್ತ.
ಅವ್ನು ಕಾಣ್ತಾನೆ ಪಾಪು.
ಹ್ಞೂ, ಫುಲ್ ಕಾಣ್ಬೇಕಾ?
ಬಾ ಬಂಗಾರ. ಇಲ್ಲ, ಹಾಫ್ ಸಾಕು, ನಾ ಹಾಕ್ತೀನಿ ಬಿಡಲಿ. ಹ್ಞೂ, ಕೈ ಹಾಕು, ಕಾಲಕ್.
ಪಾಪ ಕಾಲಕ್ ಅಲ್ಲ ಇಲ್ಲ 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 ಇಲ್ಲಿ ಬಾ, ದೂರದಲ್ಲಿ ಬಾ.
ಪ್ಯಾಂಟ್ ಏನು ಹಾಕೋದು ಬೇಡ ಅದು.
ಪ್ಯಾಂಟ್ ಏನು ಬೇಡ ಬಿಡ್ ನಿಂಗೆ.
ಸಣ್ಣದಾಗತ್ತೆ. No no
ನಾನ ಹಾಂ ಅಲ್ಲಿ ದೂರ ಇರು, ದೂರ ಇರು ನೋಡೋಣ.
no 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 no
ಪಾಪ ದೂರ ಇರ ಪಾಪ ಇಲ್ಲಿ.
no no
ಅಯ್ಯೋ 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 ಅಯ್ಯೋ.
ಹ್ಞೂ ಇದಕ್ಕೂ ಬಟ್ಟೆ ಹುಚ್ಚ ಐತೆ.
ಹಾಂ ಹಾಂ ನೋನ ನೋಡ, ಚಡ್ಡಿನೇ ಬೇಡ ಅವನಿಗೆ.
no no no
ಮಂಗು ಮಾಡಲಿ, ಮಂಗು ಮಾಡು, ಮಂಗು ಮಾಡು.
ಜ್ಯೂಸ್ ಕುಡಿಯ
ನಾನು
ನೋ ನೋ
ಪಾಪ. ಅಪ್ಪ ಒಂದು ಗ್ಲಾಸ್ ಕೊಡು, ಅಪ್ಪ ಒಂದು ಗ್ಲಾಸ್ ಕೊಡು.
ನಾನು
ನಾನು
ಈಗೇನು ಮಾಡ? ಓ ಅವಳು ಆ ಟೀ ಶರ್ಟ್
ಹಾಂ
ಎರಡು ಹಾಕಿದ್ನಲ್ಲ
ಹಾಕಿ ಕೋಟ್ ಹಾಕುದ್ಲಲ್ಲ, ಅದಕ್ಕೋಸ್ಕರ ಇವಳು
ಕೋಟು ಅಂತ.
ನೋಡಿದ್ ನೆಟ್ ಆಫೇ ಮಾಡಿಲ್ಲ.
ಇವನು ಒಂದು ಟೀ ಶರ್ಟ್ ಹಾಕಿ ಅವ್ನು ಕೋಟ್ ಹಾಕೋಣ ಅಂತ. ಹಂಗಲ್ಲ ಬಂಗಾರ, ನಾ ಹಾಕ್ತೀನಿ ಕೊಡು. ಬಿಚ್ಚು ಮಮ್ಮ, ಹಿಡೀರಿ.
ನೋ ನೋ
ಅಲ್ಲ, ಇವಳು ನೆಟ್ ಆಫ್ ಮಾಡಲೇ ಇಲ್ಲ, ಅದೇ ನೆಟ್ಟೆಲ್ಲ ಹೋಗಿದೆ ಅನ್ಸುತ್ತೆ.
ಗಿಡಿ ಅಮ್ಮ ಬಾರ ಬಂಗಾರ. ಹ್ಞೂ ನೋಡ್ರೆ ನನ್ನ ಅಳಿಯ, ಅಳಿಯ ಅನ್ನತ್ತಾನೆ.
ಹ್ಞೂ ಇವನು ಹೊಳೆಯೇ ಹೊಸ ಹೊಸ ಹೊಸದು ಬೇಡ ಅಂದರು ಮನೆ ಒಳಗಿದ್ದಿದ್ದನ್ನೇ ಅಡ್ಜಸ್ಟ್ ಮಾಡ್ತಾ ಇದ್ದಾನೆ ಅವನು.
ಅಳಿಯ ನೋಡ, ಅಳಿಯ ಅಳಿಯ ನೋಡಿ ಇಲ್ಲೇ. ಕೈ ಕೊಡು ಮಮ್ಮ.
No no
Rashmi, ಹೊಸ್ದು ಸಿಗಲಿಲ್ಲ ಅಂದರೆ ಮನೆ ಒಳಗಿದ್ದಿದ್ದನ್ನೇ ಅದನ್ನು ಅಡ್ಜಸ್ಟ್ ಮಾಡ್ತಾ ಇರೋದು.
ನಾನು ಹಾಂ ಅಷ್ಟೇ, ಹಂಗೆ ಇರಬೇಕು. ಅಷ್ಟು ಬೇಕು ಅನ್ಬಾರ್ದಲ್ಲ ಬಂಗಾರ. ಹ್ಞೂ ಗುಡ್ ಬಾಯ್ ನೀನು.
ಅಲ್ಲಿ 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 ಅಲ್ಲಿ
ನೋಡ್ರಿ.
ಹ್ಞೂ
ಹಾಂ
ವಾಚ್ ಕೊಟ್
ತೋರ್ಸೀಗ ನಿಮ್ಮ ಪಪ್ಪಂಗೆ ನಿಮ್ಮ ಅಮ್ಮಂಗೆಲ್ಲ.
ತೋರ್ಸು ಮಮ್ಮ.
ಬಟನ್ ಐತೆ ನೋಡ್ತಾ
ಐತೆ ಐತೆ, ಬಟನ್ ಐತೆ. ಹಾಂ
ಹ್ಞೂ ನಾನು
No no
ಅಯ್ಯಪ್ಪ, ಬೀಳ್ತೇನೆ ಸುಮ್ಮನೆ ಬಾಗಿಲಿಗೆ ತಡೆಯುತ್ತೆ.
no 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 no
ಅಲ್ಲೋಡಲ್ಲಿ.
ಏ ತಡಿ ಅಂತೆ, ತಡಿ ಅಂದಿದ್ ನೋಡು ಅವನು.
no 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 ರೆಡಿ.
ಕಾಂತ
ಆರು ಏಳು ಏನು ದೊಡ್ಡದೇನಾಗಲ್ಲ.
ಪಾಂಟಲ್ಲ ಪಪ್ಪ, ಬಟ್ಟೆ ನಮ್ಮಮ್ಮ.
ಓಯ್, ಆರು ಏಳು ಮಾಡಿದ್ದೀನಿ,
Correct
ಆರು ಏಳ.
ದೊಡ್ಡದಾಗಲ್ಲ.
ಐತೆ, ಕರೆಕ್ಟ್ ಐತೆ.
ಹ್ಞೂ ಯಾಕೆಂದರೆ ಅದೇ ಸೈಜೇ ತಗೋಬಾರ್ದು, ಸಣ್ಣದಾಗ್ತಾವೆ.
ಅವಳ ಕರೆಕ್ಟ್ ಐತೆ. ಆರು ಏಳು ಇದು ನೋಡಿ, ಇದು ದೊಡ್ಡದಾತ ಇದು. ಕರೆಕ್ಟ್ ಐತೆ.
ಈ ಟಿ ಶರ್ಟ್ ಎಲ್ಲ ನೀವು ಇದು ಮಾಡೋದಲ್ಲ, ಡೈಲಿ ಹಾಕೋಣದಲ್ಲ, ವೈಟ್ ಅದು. ಒಂದು ವೀಡಿಯೋ ಮಾಡ್ತಾ ಇದೀಯಾ? ಪಾಪು ತೋರ್ಸಂತ ಪಾಪಕ್ಕೆ ತಲೆನೇ ಹಾರಿಸಿದಾಳು ಇವಳು.
ಕಾಂತ ಕಾಂತ
ಕಾಣ್ತಿಲ್ಲ ಅನ್ಕಣೆ ನನ್ನ ಮುದ್ದು, ಮುದ್ದು ಕಾಣ್ತಿಲ್ಲ.
ಯಾವ್ದು ಬಿಟ್ಟಿದ್ಯಾ ನೀನು?
ನನ್ ಮುದ್ದು ಕಾಣ್ತಲ್ಲ, ಕಾಣುತ್ತೆ ಪಾಪ.
No no.
ಬುಂಡ
ಮುಂದೆ ಮುಂದೆ ತೋರಿಸ್ಬೇಕಂತ ಕಡೆ ಕಟ್ ಮಾಡು.
ಇಲ್ಲಿ ಬನೀನ ಮಾರಕೊಬ್ಬ ಐನೂರು ರೂಪಾಯಿ ಹೇಳ್ದ, ನಂಗೆ ಬ್ಯಾಡಿತ್ತು.
ಹಾಂ ಹ್ಞೂ
ನಾನು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳಿದೆ,
ಬದುಸಿರು.
ಹಾಂ
ನೂರು ರೂಪಾಯಿ ಕೇಳಲ್ಲ, ನೂರೈವತ್ತು ರೂಪಾಯಿ ಕೊಟ್ಟು ಏಕ್ ಸौ ಪಚಾಸ್ ದೇ ಭಯ ಅಂದ.
ಹಾಂ ತಡಿ ಬಂಗಾರ ಒಂದು ನಿಮಿಷ.
ಹಾಂ ಹಾಂ
ಇದು ಮೆಡಿಸಿನ್ ಸ್ಮೆಲ್ ಏನೋ ಅಲ್ಲ ಅಣ್ಣ, ಅಸಹ್ಯ ಸ್ಮೆಲ್ ಬರ್ತೈತಲ್ಲ.
ಬ್ಯಾ ಹಾಂ ನನಗೆ ನನಗೆ ಬ್ಯಾಡಿತ್ತದು, ಹಂಗಾಗಿ ಹಂಗೆ ಕೇಳ್ದ.
पचास थैले
ಪಚಾಚ.
किली इंची अट्टी मारी सो।
ಲಾಸ್ಟಿಗೆ ಏಕ್ ಸौ ಪಚಾಸ್ ದೇವ್ ಅಂತ.